Hi guys, welcome to Deepika Kannada Vlogs. ಇನ್ನು ಯಾರ್ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಸಪೋರ್ಟ್ ಮಾಡಿ. ವಿಡಿಯೋನ ಸ್ಕಿಪ್ ಮಾಡ್ದಲೇ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇವತ್ತು ಭೀಮನ ಅಮಾವಾಸ್ಯೆ ಅಲ್ವಾ, ಬೆಳಗ್ಗೆ ಬೇಗ ಎದ್ದು ಮನೆ ಮುಂದೆ ರಂಗೋಲಿ ಬಿಟ್ಕೊಂಡು ದೇವ್ರ ಮನೆಗೆ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆಷಾಢದಲ್ಲಿ ನಾವು ಯಾವುದೇ ಥರ ಶುಭ ಸಮಾರಂಭಗಳನ್ನ ಆಚರಣೆ ಮಾಡೋದಿಲ್ಲ. ಆದರೆ ಕೊನೆ ವಾರದಲ್ಲಿ ಬರೋ ಭೀಮನ ಅಮಾವಾಸ್ಯೆ ಮಾತ್ರ ಎಲ್ಲರೂ ಕೂಡ ಪ್ರತಿಯೊಬ್ಬರು ಮನೆಯಲ್ಲೂ ಕೂಡ ನಾವು ಆಚರಣೆಗಳನ್ನ ಮಾಡ್ತೀವಿ. ಈ ಹಬ್ಬನ ಭೀಮನ ಅಮಾವಾಸ್ಯೆ ಮತ್ತು ಜೋತೀರ್ಭೀಮೇಶ್ವರ ಹಾಗೆ ದೀಪಸ್ತಂಭ ಅಂತ ಹಲವಾರು ಹೆಸರುಗಳಲ್ಲಿ ಈ ಹಬ್ಬನ ಆಚರಣೆ ಕೂಡ ಮಾಡ್ತಾರೆ. ಭೀಮನ ಅಮಾವಾಸ್ಯೆ ಅಂದರೆ ಕೆಲವರು ಗಂಡನ ಪಾದ ಪೂಜೆ ಮಾಡೋದು ಅಂತ ಅಂದ್ಕೊಂಡಿರ್ತಾರೆ. ಅದ್ರ ಜೊತೆಗೆ ಜೋತೀರ್ಭೀಮೇಶ್ವರ ಪೂಜೆ ಕೂಡ ಮಾಡ್ತಾರೆ. ಹಾಗಂದರೆ ಶಿವ ಪಾರ್ವತಿ ದೇವರ ಫೋಟೋನ ಇಟ್ಟು ಸ್ವಚ್ಛಗೊಳಿಸಿ ಅರ್ಶಿನ ಕುಂಕುಮ ಕೂಡ ಇಟ್ಟು ಪೂಜೆಗಳನ್ನ ಮಾಡ್ಕೊಳ್ತಾರೆ. ಮನಸ್ಸಲ್ಲಿ ಏನಾದ್ರು ಸಂಕಲ್ಪಗಳನ್ನ ಮಾಡ್ಕೊಂಡಿರ್ತಾರಲ್ಲ, ಅದು ನೆರವೇರಕ್ಕೋಸ್ಕರ ಅವರು ವ್ರತಗಳನ್ನ ಕೂಡ ಮಾಡ್ತಾರೆ. ಶಿವ ಪಾರ್ವತಿಯರ ಫೋಟೋ ಇಲ್ಲ ಅಂದರೆ ನಾವು ಪೂಜಿಸೋ ದೀಪಗಳಿರುತ್ತಲ್ಲ, ಒಂದು ದೀಪ ಶಿವ ಎಂದು ಭಾವಿಸಬೇಕು, ಇನ್ನೊಂದು ದೀಪ ಪಾರ್ವತಿ ಎಂದು ಭಾವಿಸಿ ಅದಕ್ಕೇ ಪೂಜೆ ಮಾಡಿಕೊಂಡ್ರೆ ಇನ್ನೂ ಒಳ್ಳೆಯದಾಗುತ್ತೆ. ನಮ್ಮ ಮನಸ್ಸಲ್ಲೇನಾದರೂ ಸಂಕಲ್ಪ ಮಾಡ್ಕೊಂಡಿದ್ರೆ ಅದರದ್ದೇ ಆದ ವಿಧಿವಿಧಾನಗಳಿವೆ, ಹಾಗೆಯೇ ನಾವು ವ್ರತಗಳನ್ನ ಮಾಡ್ಕೊಳ್ಬೇಕಾಗತ್ತೆ. ನಾನು ಕೂಡ ದೇವ್ರ ಮನೆ ಪೂಜೆ ಎಲ್ಲ ಮುಗಿಸ್ಕೊಂಡು ನೈವೇದ್ಯಕ್ಕೆ ನಾನು ಪಾಯಸನ ಮಾಡ್ಕೊಂಡಿದ್ದೆ. ನಿಮಗೇನಾಗುತ್ತೋ ಅದನ್ನು ಮಾಡ್ಕೊಳ್ಬೋದು. ಪಾಯಸ ಆಗಿರಬಹುದು, ಸಜ್ಜಿಗೆ ಆಗಿರ್ಬೋದು, ನಿಮಗೇನಾಗುತ್ತೋ ಅದನ್ನು ಮಾಡ್ಕೊಳ್ಬೋದು. ಅದು ಕೂಡ ಆಗಿಲ್ಲ ಅಂದರೆ ಸಕ್ಕರೆ ಮತ್ತು ಕಡಲೆ ಕೂಡ ಇಡ್ಬೋದು. ಶ್ರೇಷ್ಠವಾದದ್ದು ಹಸಿ ಹಾಲು ಕೂಡ ಇಟ್ಟರು ಅದು ಕೂಡ ಶ್ರೇಷ್ಠವಾದದ್ದು. ನಾನಂತೂ ಈ ಹಬ್ಬನ ತುಂಬ ಇಷ್ಟಪಟ್ಟು ಮಾಡ್ತೀನಿ. ಹಾಗೆ ಎಲ್ಲರೂ ಕೂಡ ಅವರ ಗಂಡಂದಿರ ಪಾದ ಪೂಜೆಗಳನ್ನ ಮಾಡ್ಕೊಳ್ತಾರೆ. ಹಾಗೆ ನಾನು ಸ್ವಲ್ಪ ಸ್ಪೆಷಲ್ ಆಗಿರಲಿ ಅಂತ ಹೇಳ್ಬಿಟ್ಟು ಹೂವಿನಲ್ಲಿ ಪಾದ ಇಡೋ ಹತ್ರ ಡೆಕೋರೇಷನ್ ಕೂಡ ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ ಅಲ್ವಾ. ಮೊದಲಿಗೆ ಅವ್ರಿಗೆ ಕುಂಕುಮ ಇಟ್ಟು ಅವರಿಂದ ನಾವು ಕೂಡ ಅರಿಶಿನ ಕುಂಕುಮನ ತಗೊಂಡು ಅದಾದಮೇಲೆ ಪಾದನ ಸ್ವಚ್ಛಗೊಳಿಸಿ ಹೂ ಹಾಕಿ ಇಬ್ರಿಗೂ ಒಬ್ರಿಗೊಬ್ರು ಕಂಕಣ ಕೂಡ ಕಟ್ಕೊಂಡು ಪೂಜೆನ ಮಾಡ್ಕೊಳ್ಬೇಕಾಗುತ್ತೆ. ಅದಾದ ನಂತರ ನಾವು ನಮಸ್ಕಾರ ಆಶೀರ್ವಾದ ತಗೊಳ್ಬೇಕು. ಬುಜ್ಜಿ ಕೂಡ ನೋಡ್ತಾ ಇದ್ದ, ಏನು ಇವರು ಹೀಗೆಲ್ಲ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಹೂವೆಲ್ಲ ಡೆಕೋರೇಷನ್ ಮಾಡಿದರೆ ಅವನು ಕೂಡ ಹೋಗಿ ಕೆಡಿಸೋದು ಹಾಗೆ ಹೀಗೆ ಮಾಡ್ತಾನೆ ಇದ್ದ. ನಾನು ಸ್ವಲ್ಪ ಹಾಗೆ ಸ್ವಲ್ಪ ಮೇಂಟೈನ್ ಮಾಡ್ತಾಯಿದ್ದೆ ಡೆಕೋರೇಷನ್ ಕೂಡ. ಇವತ್ತು ಭೀಮನ ಅಮಾವಾಸ್ಯೆ ಅಲ್ವಾ, ಯೂಶ್ವಲಿ ಎಲ್ಲರೂ ದೇವಸ್ಥಾನಕ್ಕೆ ಹೋಗಿ ಹೋಗ್ತೀವಿ. ಹಾಗೆ ನಾವು ಕೂಡ ದೇವಸ್ಥಾನಕ್ಕೆ ಬಂದ್ವಿ. ನಾವು ಬಂದಿರೋ ದೇವಸ್ಥಾನ ಮಧುರೆ ಹತ್ರ ಇರೋ ಶನಿ ಮಹಾತ್ಮ ದೇವರ ದೇವಸ್ಥಾನಕ್ಕೆ ಬಂದಿದ್ದೀವಿ. ದೇವಸ್ಥಾನ ಏನೂ ರಶ್ ಇರಲಿಲ್ಲ. ನಾವು ಕೂಡ ತುಂಬ ಸಮಯ ದೇವರ ಹತ್ರ ಪ್ರಾರ್ಥನೆ ಕೂಡ ಮಾಡಿಕೊಂಡ್ವಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ಕೂಡ. ಹಾಗೆ ಪ್ರಸಾದಗಳನ್ನ ಈಸ್ಕೊಂಡು ಹೂವೆಲ್ಲ ಈಸ್ಕೊಂಡ್ವಿ. ನಾನು ಈ ದೇವಸ್ಥಾನಕ್ಕೆ ಸೆಕೆಂಡ್ ಟೈಮ್ ವಿಸಿಟ್ ಮಾಡ್ತಾ ಇರೋದು. ತುಂಬ ಖುಷಿಯಾಗುತ್ತೆ ಈ ದೇವಸ್ಥಾನಕ್ಕೆ ಬಂದರೆ. ಹಾಗೆ ಇವರು ನನ್ನ ಹಸ್ಬೆಂಡು, ಆದರೆ ನಾನು ವ್ಲಾಗ್ಗಳಲ್ಲಿ ಜಾಸ್ತಿ ಇವ್ರನ್ನ ತೋರಿಸೋದೇ ಇಲ್ಲ, because ಅವರೇ ಕ್ಯಾಮ್ರಾಮ್ಯಾನ್ ಆಗಿರ್ತಾರಲ್ವ, ಅದಕ್ಕೆ. ಭೀಮನ ಅಮಾವಾಸ್ಯೆ ದಿನ ಹೆಣ್ಣು ದೇವರ ದರ್ಶನ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ನಾವು ಬಂದಿರೋದು ಬಗ್ಲುಗುಂಟೆಯಲ್ಲಿರೋ ಮಾರಮ್ಮ ದೇವಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಪೂಜೆ ಎಲ್ಲ ಮಾಡಿಸ್ಕೊಂಡ್ವಿ. ತುಂಬ ಚೆನ್ನಾಗಿ ದೇವ್ರ ದರ್ಶನ ಆಯಿತು. ಈ ದೇವರು ತುಂಬ ಪವರ್ಫುಲ್ ದೇವರು ಕೂಡ ಹೌದು. ಇವತ್ತಿನ ದಿನ ಹೀಗಿತ್ತು. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you all.